ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ಶನಿವಾರ. ಶನಿವಾರ ಮೂರುವರೆ ನಾಲ್ಕು ಗಂಟೆ ಟೈಮು ವ್ಲಾಗ್ ಶುರು ಮಾಡಕತ್ತೀನಿ. ಒಂದೂವರೆ ಎರಡು ಗಂಟೆ ಸುಮಾರು ಸ್ಕೂಲಿಂದ ಬಂದೆ. ಬಂದ ತಕ್ಷಣವೇ ನೀರು ಬಂದಿತ್ತು, ಹಾಗಾಗಿ ನೀರೆಲ್ಲ ಎಲ್ಲ ತುಂಬಿಕೊಂಡೆ. ಅಂದರೆ ನೀರು ಗಿಡಗಳಿಗೆ ನೀರು ಹಾಕೋದು ಮತ್ತು ಅದರ ಸಣ್ಣ ಪುಟ್ಟ ಬಕೆಟ್ಸ್ ಎಲ್ಲ ತುಂಬ್ಕೊಂಡು ಇಟ್ಕೊಂಡ್ರೆ ಸೊ ಗಿಡಗಳಿಗೆ ನೀರು ಹಾಕೋದು ಹೆಲ್ಪ್ ಆಗ್ತದಲ್ಲ. ಸೊ ಅದಕ್ಕೋಸ್ಕರ ನೀರದು ಎಲ್ಲ ತುಂಬ್ಕೊಂಡಾದ್ಮೇಲೆ ಒಂದಿಷ್ಟು ಅಕ್ಕಿನ ನಾಳೆ ಸಂಡೇ ಅಲ್ಲ, ಇವತ್ತು ಸ್ಯಾಟರ್ಡೆ ಮತ್ತು ನಾಳೆ ಸಂಡೇ. ಸಂಡೇ ಅಂದ ತಕ್ಷಣ ಸೊ ಸಂಡೇ ಸ್ಪೆಷಲ್ ಏನಾದರೂ ಮಾಡಬೇಕು ಅಂತ ಅನ್ನಿಸ್ತು. ನಿನ್ನೆ ಅಮಾವಾಸ್ಯೆ ಇತ್ತಲ್ಲ ಶುಕ್ರವಾರ, ಆ ಅಮಾವಾಸ್ಯೆ ಶುಕ್ರವಾರ ಕಾಯೆಲ್ಲ ಒಡೆದಿರ್ತೀರಿ, ನೀವು ಕೂಡ ಒಡೆದಿರ್ತೀರಿ. ಆ ಕಾಯಿನ ಯೂಟಿಲೈಸ್ ಮಾಡ್ಕೋಬೇಕಲ್ಲ. ಸೊ ಏನಾದರೂ ಒಂದು ಆ ಕಾಯಿಂದ ಹೆಲ್ಪ್ ಆಗಬೇಕು, ಅಂದರೆ ವೇಸ್ಟ್ ಆಗಬಾರ್ದಲ್ಲ. ಸೊ ಅದರಿಂದ ಏನಾದರೂ ಯೂಸ್ ಮಾಡ್ಕೋಬೇಕು ಅಂಥೇಳಿ ನಾನು ದೋಸೆಗಂತ ನೆನೆ ಹಾಕ್ತೀನಿ ಅಕ್ಕಿ. ಈಗ ಹಸನು ಮಾಡಿಕೊಂಡು ಅದನ್ನು ಕೂಡ ನೆನೆ ಹಾಕ್ಕೊಂಡೆ. ಅದರಲ್ಲಿ ಏನೂ ಹಾಕಿಲ್ಲ, ಜಸ್ಟ್ ಸ್ವಚ್ಛ ಸ್ವಚ್ಛವಾಗಿ ಒಂದು ಐದಾರು ನೀರೊಳಗೆ ನಾನು ಕ್ಲೀನಾಗಿ ತೊಳ್ಕೊಂಡಿನಿ. ಯಾಕಂದರೆ ರಾಶಿನ ಅಕ್ಕಿ ಆದ್ದರಿಂದ ಅದು ಸ್ಮೆಲ್ ಬರ್ತಿರ್ತೈತೆ. ಆ ಸ್ಮೆಲ್ ದೋಸೆ ಆಗಿರ್ಬೋದು, ಪಡ್ಡಾಗಿರೋದು ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಅಕ್ಕಿ ಅಕ್ಕಿನ ನೆನೆ ಇಟ್ಟಿದ್ದೀನಿ. ಅದಾದಮೇಲೆ ನೀರು ಬಂದಿದ್ವಲ್ಲ, ಸೊ ಇನ್ನು ಮೇಲಿನ ಟ್ಯಾಂಕಿ ತುಂಬಿಲ್ಲ. ಸ್ಟೆಪ್ಸು ಮತ್ತು ಗಿಡಗಳಿಗೆ ನೀರು, ಬಕೆಟ್ಸ್ ಎಲ್ಲ ತುಂಬಿಕೊಂಡಾಯಿತು. ಹಾಗೆ ಇವತ್ತು ಸ್ಕೂಲ್ ಸ್ಯಾರಿ ತೋರಿಸ್ಬೇಕು, ನ್ಯೂ ಸ್ಯಾರಿನ ಕೊಟ್ಟಿದ್ದಾರೆ ಈ ವರ್ಷ ಬೇರೆಯೇ, ಹಾಗೆ ನ್ಯೂ ಸ್ಯಾರಿ ತೋರಿಸ್ಬೇಕು ಅಂತ ಈ ವ್ಲಾಗನ್ನು ಶುರು ಮಾಡಿದೆ. ಹಾಗೆ ಹೋಗ್ತಾ ಇವತ್ತಿನ ಒಂದು ಈವ್ನಿಂಗ್ ರುಟೀನ್ ಅಂತಲೇ ಹೇಳ್ಬೋದು, ನೈಟ್ ರುಟೀನ್ ಅಂತಲೇ ಹೇಳ್ಬೋದು. ಸೊ ಹೇರ್ ಕೇರ್ನು ಮಾಡ್ಕೊಳ್ಳೋದೈತಿ, ತೋರಿಸ್ತೀನಿ ಬರ್ರಿ. ಇವತ್ತಿನ ವ್ಲಾಗ್ ಹೆಂಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲಾಸ್ಟಿಗಂತೂ ನಾ ಏನೂ ಕೇಳಂಗಿಲ್ಲ ನಿಮ್ಮ ಹತ್ರ, ಇದೇ ಫಸ್ಟ್ ಇದೇ ಲಾಸ್ಟ್, ಓಕೆನಾ? ಓಕೆ, ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಫಸ್ಟ್ ಎಲ್ಲಿಂದ ಶುರು ಮಾಡೋಣ? ಓಕೆ, ಸ್ಯಾರಿನ ತೋರಿಸ್ಬಿಡ್ತೀನಿ, ಭಾಳ ಕಾಯ್ಸಂಗಿಲ್ಲ. ಫಸ್ಟ್ ಅಕ್ಕಿ ಏನೇನು ಹಾಕೀನಿ ಫಸ್ಟ್ ಅದನ್ನು ತೋರಿಸ್ಕೊಂಡ್ಬಿಡ್ತೀನಿ, ಆಮೇಲೆ ಸ್ಯಾರಿ ತೋರಿಸ್ತೀನಿ. ಸೊ ಈಗ ಅಡುಗೆ ಮನೆಗೆ ಬಂದೀನಿ. ಭಾಂಡೆ ಅಂತೂ ಭಾಳ ಇಲ್ಲ, ಎಲ್ಲನೂ ಮುಂಜಾನೆನೇ ಆದಷ್ಟು ಕ್ಲೀನ್ ಮಾಡಿ ಇಟ್ಟು ಹೋಗ್ಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಆದಷ್ಟು ನನಗೆ ಅಡುಗೆ ಮನೆ ಕ್ಲೀನ್ ಇಟ್ಕೊಳ್ಳೋಕ್ಕೆ ಟೈಮ್ ಸಾಲಲಾಗ್ಯದ. ನೋಡಬೇಕು ಯಾವಾಗ ಕ್ಲೀನ್ ಮಾಡೋದು. ಶ್ರಾವಣ ಬಂತಲ್ಲ, ಇನ್ನೇನು ಆಷಾಢ ಮಾಸ. ಕೆಲವೊಬ್ಬರು ಆಷಾಢ ಮಾಸದಲ್ಲಿ ಈಗ ಕ್ಲೀನ್ ಮಾಡಿಕೊಂಡು ಪೂಜೆ ಗೀಜೆ ಎಲ್ಲ ಶುರು ಮಾಡ್ಕೊಂಡಿರ್ತಾರೆ. ನಾನು ಪಾಲಿಸಲ್ಲ ಇದನ್ನೇನು, ಜಸ್ಟ್ ಶ್ರಾವಣ ಬಂತಂದ್ರೆ ಕ್ಲೀನ್ ಮಾಡ್ಕೊತೀನಿ. ಅದು ಶ್ರಾವಣ ವರಮಹಾಲಕ್ಷ್ಮಿ ಪೂಜೆನ ಮಾಡ್ಕೊತೀನಿ ಅಷ್ಟೇ. ಓಕೆ, ಈಗ ಅಕ್ಕಿ ನೆನೆ ಹಾಕ್ಕೊಂಡಿನಿ, ನೋಡ್ತಿರ್ಬೋದು. ಸೊ ಅಕ್ಕಿ ನೆನೆ ಹಾಕೊಂಡು ಇದಕ್ಕೇನೂ ಹಾಕಿಲ್ಲ, ಮತ್ತು ಆಮೇಲೆ ಹಾಕ್ಕೊತೀನಿ. ಫಸ್ಟ್ ಅಕ್ಕಿ ಚಲೋತ್ನಾಗ ನೆನೆದ್ರೆ ಭಾಳ ಚಲೋ ಆಗ್ತಲ್ಲ, ಅದ್ರ ಸಲುವಾಗಿ ಜಾಸ್ತಿ ಏನು ಹಾಕಬೇಕು ಅಂತ ಗೊತ್ತಿಲ್ಲ. ನಾನು ಹಾಕೋದು ನೀವೆಲ್ಲ ಏನು ಹಾಕ್ತೀರಾ ಸೊ ಕಮೆಂಟ್ ಮಾಡಿ ಹೇಳ್ರಿ. ನಾನು ರಾಶಿನ ಅಕ್ಕಿಯಲ್ಲಿ ಏನಿದು ಮೆಂತೆ, ತೊಗರಿಬೇಳೆ, ಕಡಲೆಬೇಳೆ, ನೆಕ್ಸ್ಟ್ ಅವಲಕ್ಕಿ, ಮತ್ತು ಆಯಿತು ಅವಲಕ್ಕಿ ಮತ್ತು ಚುರುಮುರಿ ಏನೋ ಹಾಕ್ಬೇಕಂತ ಟೇಸ್ಟ್ ಹಾಕೋವಂತ ನೋಡಬೇಕು. ಅದನ್ನು ಹಾಕಿದ್ದೆ, ಅದು ಕೂಡ ಚಲೋ ಅನ್ನಿಸ್ತು. ಬಟ್ ಅವಲಕ್ಕಿ ಹಾಕಿದರೆ ಕ್ರಿಸ್ಪಿ ಆಗ್ತಾವೆ ಮತ್ತು ರೋ ಅದು ಕೆಂಪು ಕೆಂಪು ಕಾಣಿಸುತ್ತೆ ದೋಸೆ, ಅದ್ರ ಸಲುವಾಗಿ. ಇನ್ನು ಭಾಂಡಿ ಡಬ್ಬ ಹಾಕಬೇಕು, ಒಂದಿಷ್ಟು ಭಾಂಡಿ ಇಲ್ಲದಾವ. ಸೊ ಎಲ್ಲದ ಓಕೆ ಇಲ್ಲದ ಭಾಂಡಿ ಡಬ್ಬ ಹಾಕಬೇಕು. ಆಯಿತು. ಇವಾಗ ಅಡುಗೆ ಮನೆ ಇದು ಬರ್ಷನ್ ಕಟ್ಟಿತ್ತಲ್ಲ, ಆದಷ್ಟು ಎಷ್ಟು ಕ್ಲೀನ್ ಇಡ್ತೀನೋ ಅಷ್ಟು ನನಗೆ ಖುಷಿ ಅನಿಸುತ್ತೆ. ಇಲ್ಲಾಂದರೆ ಭಾಳ ಸಿಕ್ಕಾಪಟ್ಟೆ ಸಿಟ್ಟು ಬರ್ತದಪ್ಪ. ನಿಮಗೆ ಹೆಂಗೆ ಅನಿಸ್ತತೆ ಗೊತ್ತಿಲ್ಲ ನನಗೆ. ಓಕೆ, ಈಗ ಹೊರಗಡೆ ತೋರಿಸ್ತೀನಿ ಬರ್ರಿ. ನಾನು ನೀರೆಲ್ಲ ತುಂಬಿಕೊಂಡು ನೀರು ಎಲ್ಲ ಕಡೆ ಹೊಡೆದೀನಿ. ಹಾಗೆ ಮಳೆ ಬರ್ಲಿಕತ್ತದ, ನೋಡ್ತಿರ್ಬೋದು. ಹನಿ ಬಿದ್ದಾವಲ್ರಿ, ಹೌದು ಹನಿ ಬಿದ್ದಾವ, ಮಳೆ ಬರಾಕತ್ತೈತಿ. ಇಲ್ಲಿ ತುಳಸಿ ಗಿಡ ಎಷ್ಟು ಚಂದ ಬೆಳೆದ ಅಂದ್ರೆ ಸಖತ್ತಾಗಿ ತುಳಸಿ ಗಿಡನೂ ನೆಟ್ಟಗೆ ಬೆಳೆದ. ಅದು ಮಲ್ಲಿಗೆ ಹೂವಿನ ಗಿಡ ಕುಂಡಾಲಿ ಒಳಗೆ ಹಚ್ಚೀನಿ, ಬೆಳಿತೈತಿಲ್ಲ ಗೊತ್ತಿಲ್ಲ, ಹೂ ಕೊಡ್ತೈತೆ ಅನ್ನೋದು ಗೊತ್ತಿಲ್ಲ. ಈ ಬಕೆಟ್ನ ನಾನು ಇಲ್ಲೇ ಇಟ್ಟೀನಿ, ಯಾಕಂತಂದ್ರೆ ಇಲ್ಲಿದ್ರೆ ಆರಾಮ್ಸೆ ನಾನು ಗಿಡಗಳಿಗೆ ನೀರು ಡೈಲಿ ಹಾಕ್ಬೋದು. ಅಲ್ಲಿ ಅದು ಅಲ್ಲಿ ಇರ್ತಾಯಿತ್ತು. ಸೊ ಅಲ್ಲಿ ಹೋಗಿ ಹಾಕ್ಬೇಕಂದ್ರೆ ನನಗೆ ಟೈಮ್ ಸಾಲ್ತಿದ್ದಿಲ್ಲ, ಕಾಲು ನೋವು ಬರ್ತಿತ್ತು. ಹಾಗಾಗಿ ಓಕೆ, ಇವತ್ತಿನ ವೆದರ್ ನೋಡಿ ಹೆಂಗೈತಿ ಕ್ಲೈಮೇಟು. ನಾಲ್ಕು ನಾಲ್ಕೂವರೆ ಆಗ್ಲಿಕ್ಕೆ ಬಂದದ ಇವಾಗಿನ ಟೈಮು. ಎಸ್, ಎಷ್ಟು ಚಂದ ಕಾಣಿಸುತ್ತಲ್ಲ ಈ ಕ್ಲೈಮೇಟ್. ಈ ಕ್ಲೈಮೇಟಲ್ಲಿ ಬಜ್ಜಿ ಮತ್ತು ಚಹಾ ಕುಡಿದ್ರೆ ಸಖತ್ತಾಗಿ ಇರುತ್ತೆ. ಬರ್ರಿ ಈಗ ಒಳಗೆ ಹೋಗೋಣ. ಈ ಸಾಡಿ ತೋರಿಸ್ಬೇಕಂದೆ ಬಟ್ ಲೈಟ್ ಹೋತು, ಲೈಟೇ ಹೋಗ್ಬಿಡ್ತು ನೋಡ್ರಿ. ಇಲ್ಲ ಲೈಟ್ ಇದ್ದಿದ್ರೆ ಚಂದ ಮಾಡಿ ನಾನು ನಿಮಗೆ ತೋರಿಸ್ಬೇಕಿತ್ತು. ಹೋಗ್ಲಿ ಬಿಡಿ, ಲೈಟ್ ಹೋದ್ರೆ ಏನಂತೆ. ಸೊ ಆಮೇಲೆ ನಾನು ಮತ್ತೆ ಸ್ಯಾರಿ ತೋರಿಸಿ ತೋರಿಸ್ತೀನಿ. ಈವ್ನಿಂಗ್ ತನಕನೂ ಬ್ಲಾಗ್ ಶುರು ಆಗಿರ್ತದಲ್ಲ. ಈಗ ನಾನು ಹೇರ್ ಆಯಿಲ್ ಮಾಡ್ಕೋಬೇಕು ಫಟಾಫಟ್ ಅಂತ. ಹೇರ್ ಆಯಿಲ್ಗೆ ಎಣ್ಣೆ ತೊಗೊತೀನಿ ಇವಾಗ. ಹೇರ್ಸ್ ಸೊ ಬಣ್ಣೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಬಣ್ಣ ಹಾಕೊಂಡಿನಿ. ಈಗ ಹೇರ್ ಆಯಿಲ್ ತೊಗೊತೀನಿ ಫಾಸ್ಟಾಗಿ. ಸೊ ಓಕೆ, ಇವಾಗ ಇವತ್ತಿನ ಒಂದು ಹೇರ್ ರುಟೀನ್ ಒಳಗೆ ನಾನು ಇದನ್ನೆಲ್ಲನೂ ಸೇರಿಸ್ತಾ ಇದ್ದೀನಿ.
ಕಾಣಿಸ್ತಿದೆಯಲ್ಲ ಆಲ್ಮಂಡ್ ಆಯಿಲ್ ಮತ್ತು ಆಮ್ಲ ಆಮ್ಲ ಹೇರ್ ಆಯಿಲ್ ಐತಿ. ಇದು ಆಲ್ಮಂಡ್ ಆಯಿಲ್ ಮತ್ತು ಇದು ಕೊಕೊನಟ್. ಇದನ್ನು ನಾನು ಸಡ್ ಕ್ವಿಕ್ಕಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೋತೀನಿ. ಅಂದರೆ ನೆಟ್ಟಗೆ ಕೂಡ್ಕೊತೈತಿಲ್ಲ, ಸೊ ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈಗ ನಾನು ಇದರಲ್ಲಿ ಎಣ್ಣೆನ ಹಾಕ್ಕೊತೀನಿ. ಬಟ್ ಕ್ಲಿಯಾರಿಟಿ ಇಲ್ಲ, ಆದಷ್ಟು ಕ್ಲಿಯರಿಟಿ ಇರಲಿ ಅಂತ ಅನ್ಕೋತೀನಿ, ಬಟ್ ಲೈಟ್ ಇಲ್ಲ. ಓಕೆ, ಇವಾಗ ಬೆಳಕು ಬಂತಲ್ಲ. ಎಸ್, ಸ್ವಲ್ಪ ಕ್ಲೋಸ್ ಮಾಡೋಣ. ಓಕೆ, ಇವಾಗ ಎಸ್ ಇವಾಗ ಕಾಣಿಸುತ್ತೆ ಅಂತ ಅನ್ಕೊತೀನಿ. ಇದರಲ್ಲಿ ಈಗ ಫಸ್ಟ್ ಹಾಕ್ಕೊತೀನಿ ಕೊಕೊನಟ್ ಆಯಿಲ್. ಎಷ್ಟು ಬೇಕೋ ಅಷ್ಟೇ ಮಿಕ್ಸ್ ಮಾಡಿ ಇಡೋ ಹಾಗಿಲ್ಲ, ಆದಷ್ಟು ನ್ಯಾಚುರಲ್ ಆಗಿ ಇರಬೇಕಾಗ್ತದೆ. ಅದ್ರ ಸಲುವಾಗಿ ನ್ಯಾಚುರಲ್ ಆಗಿ ಮತ್ತು ಸ್ಮೆಲ್ ವೈಸ್ ಎಲ್ಲ ತಾಜಾ ಇರಬೇಕು, ಒಟ್ಟಿನಲ್ಲಿ ತಾಜಾ ಇರಬೇಕು. ಹಾಕಿಟ್ರೆ ಏನಾಗುತ್ತೆ, ಸೊ ಮಿಕ್ಸ್ ಆದಾಗ ರಿಯಾಕ್ಷನ್ ಆಗೋ ಪ್ರಾಬ್ಲಮ್ಸ್ ಇರುತ್ತೆ, ಅದಕ್ಕೋಸ್ಕರ ಹೇಳಾಕತ್ತಿದ್ದೆ. ಈಗ ಆಲ್ಮಂಡ್ ಆಯಿಲು, ವಾವ್, ಯಾವ ಆಯಿಲು ಯಾವ ರೀತಿ ಹಾಕಿದ್ದೀನಿ ಎಲ್ಲ ಕಾಣಿಸ್ತೈತಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾ ಮಾಡಿ. ಓಕೆ, ಬ್ಯಾಕ್ ಕ್ಯಾಮ್ರಾಕ್ಕೆ ನಾನು ಲೈಟ್ ಹಚ್ಚೀನಿ. ಓಕೆ, ಕ್ಯಾಮ್ರಾಕ್ಕೆ ಒಂದು ಲೈಟ್ ಹಚ್ಚಿ ತೋರಿಸ್ತಾ ಇರ್ತೀನಿ ನೋಡಿ. ಇಲ್ಲಿ ಆಯಿಲ್ ಬೇರೆ ಐತಿ, ಹೌದಾ? ಇಲ್ಲ ಆಯಿಲ್ ಬೇರೆ ಐತಿ. ಸೊ ಮೂರು ಆಯಿಲ್ ಮಿಕ್ಸ್ ಆಗ್ಯಾವಲ್ಲ, ಸೊ ಕಲರೆಲ್ಲ ಸ್ವಲ್ಪ ಚೇಂಜ್ ಆಗೈತೆ ಅಷ್ಟೇ, ನೋಡ್ತಿರ್ಬೋದು. ಓಕೆ, ಈಗ ಇದನ್ನು ಮಿಕ್ಸ್ ಮಾಡಿ ಹಚ್ಕೋತೀನಿ. ಹೆಂಗೆ ಹಚ್ಕೋತೀನಿ ಅಂತ ತೋರಿಸ್ತೀನಿ. ಮೊದಲು ಇವು ಕ್ಲಿಪ್ಸ್ ಎಲ್ಲ ತೆಗಿತೀನಿ. ಉದ್ದ ಕೂದಲು ಕಾಣಿಸ್ಬೇಕು ಅಂತಂದರೆ ಈ ರೀತಿ ಇಟ್ಕೋತೀನಿ ನಾನು. ಉದ್ದ ಕೂದಲು ಈ ರೀತಿ ಬೆಳ್ಕೊಂಡವ. ಎಣ್ಣೆ ಜೊತೆ ಜೊತೆಗೇ ಒಂದು ಕೋಮ್ನ ಇಟ್ಕೋತೀನಿ. ತಲೆ ಬಾಚ್ಕೊಂಡಿದ್ದಾಯಿತು. ಬಾಚ್ಕೊಂಡಾದಮೇಲೆ ನಾ ಈ ಆಯಿಲನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀಟಾಗಿ ತಲೆ ಬುಡಕ್ಕೆ ಒಂದೊಂದಾಗಿ ಕೂದಲು ಎಳೆನ ತೆಗೆದು ತೆಗೆದು ಹಚ್ಕೋಬೇಕು ನೀಟಾಗಿ. ನೈಟ್ ಪೂರ್ತಿ ಇದನ್ನು ನಾನು ಬಿಡದ ಬಿಡಾಕತ್ತೀನಿ, ಯಾಕಂತಂದರೆ ಆರಾಮ್ಸೆ ಎಣ್ಣೆ ಉಣ್ಲಿ ಅಂತೇಳಿ. ಭಾಳ ದಿನ ಆಯಿತು ಎಣ್ಣೆ ಹಚ್ಚಿದ್ದಿಲ್ಲ, ಒಂದು ವಾರ ಮೇಲಾಯಿತು. ಮತ್ತು ತಲೆನೂ ಕೂಡ ತೊಳ್ಕೊಂಡಿಲ್ಲ, ಅದ್ರ ಸಲುವಾಗಿ ನೀಟಾಗಿ ಎಣ್ಣೆನ ಹಚ್ಕೋತಾ ಇದ್ದೀನಿ. ಈ ರೀತಿ ಹಚ್ಕೊತೀನಿ ನೋಡಿ ನಾನು ಆವಾಗವಾಗ.
ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಅಕ್ಕಪಕ್ಕದವರಾಗಿರ್ಬೋದು, ಮತ್ತು ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು, ನನ್ನ ಕೂದಲ ಬಗ್ಗೆ ಸಾಕಷ್ಟು ಜನ ಕೇಳ್ತಿರ್ತಾರೆ. ಎಕ್ಸ್ ಏನು ಹಚ್ಕೋತೀರಾ, ಹೇಗೆ ಮೇಂಟೈನ್ ಮಾಡ್ತೀರಾ, ಮತ್ತು ಏನು ಹಚ್ಕೊ ಯಾವ ರೀತಿ ತಲೆನ ಬಾಚ್ಕೋತೀರಾ, ಯಾವ ರೀತಿ ಒಣಗಿಸ್ಕೊತೀರಾ, ಉದ್ದ ಕೂದಲು ಯಾವ ರೀತಿ ಮೇಂಟೈನ್ ಮಾಡ್ತೀರಾ, ನಿಮ್ಗೆ ಹೆವಿ ಅಂತ ಅನಿಸಲ್ವಾ ಅಂತ ಎಲ್ಲರೂ ಏನೇನೋ ಪ್ರಶ್ನೆಗಳನ್ನು ಕೇಳ್ತಿರ್ತಾರೆ. ಆಗಾಗ ಕೂದಲ ರುಟೀನ್ ಮಾಡುವಾಗ ಸ್ವಲ್ಪ ತೋರಿಸೋದು ಒಂದು ನನಗೆ ಇಷ್ಟ ಆಗ್ತದೆ, ಕೇಳ್ತಿರ್ತೀರಲ್ಲ ಅಂಥೇಳಿ ನಾನು ತೋರಿಸ್ತಿ ತೋರ್ಸಾಕತ್ತಿದ್ದೆ ಅಷ್ಟೇ. ಕೂದಲ ಹಿಂದ್ಗಡೆನೂ ನಾ ಟು ಎರಡು ಭಾಗ ಮಾಡ್ಕೊಂಡು ಹಚ್ಕೋತೀನಿ. ಕೆಲವೊಬ್ಬರಿಗೆ ಹಚ್ಚೋರು ಇರ್ತಾರೆ, ಇನ್ನು ಕೆಲವೊಬ್ಬರಿಗೆ ಇರೋದಿಲ್ಲ. ಅಂಥವರಿಗೆ ಈ ರೀತಿಯೇ ಫಾಲೋ ಮಾಡ್ಕೋಬೇಕು. ಸೆಲ್ಫ್ ಮಾಡ್ಕೊಳ್ಳೋದ್ರಿಂದಾನೇ ಬೆಸ್ಟ್ ಅಂತ. ಮತ್ತೊಬ್ರ ಮೇಲೆ ಡಿಪೆಂಡ್ ಆದರೆ ಆಯಿತು, ನೀಟಾಗಿ ಅವ್ರ ಹತ್ರ ಮಾಡಿಸ್ಕೊಳ್ಳೋಕ್ಕೂ ಆಗೋಲ್ಲ, ಮತ್ತು ಅವ್ರಿಗೆ ಟೈಮ್ ಸಿಕ್ಕಾಗ ನಮ್ಗೆ ಟೈಮ್ ಇರೋಲ್ಲ, ನಮಗೆ ಟೈಮ್ ಸಿಕ್ಕಾಗ ಅವ್ರಿಗೆ ಟೈಮ್ ಇರೋಲ್ಲ. ಹಾಗಾಗಿ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಸೊ ಸೆಲ್ಫಾಗಿ ನಾವೇ ಮಾಡ್ಕೋಬೇಕಾಗತ್ತೆ. ಈಗ ನಾವು ಲೆಂತ್ ಕೂದಲು ಬೇಕು ಅಂತ ಅಂದರೆ ಸೊ ಮೇಂಟೆನೆನ್ಸ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಗೊತ್ತಿರಬೇಕು. ಪ್ರತಿಯೊಂದನ್ನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಇದೇ ಅಂತಲ್ಲ, ಪ್ರತಿ ಒಂದರಲ್ಲೂ ಜೀವನದಲ್ಲೇನೋ ಯಾರ ಮೇಲೂ ಡಿಪೆಂಡ್ ಆಗ್ಲಿಕ್ಕೆ ಹೋಗಲೇಬಾರ್ದು. ನಮಗೆ ತಿಳಿದಿರೋದನ್ನು ಕೇಳಿ ತಿಳ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸೊ ಅದೇ ರೀತಿ ಫಾಲೋ ಮಾಡ್ಕೊಂಡು ಹೋಗ್ಬೋದು. ಬಟ್ ಪ್ರತಿಯೊಂದನ್ನು ಕೇಳ್ಕೊತ ಕೇಳ್ಕೊತ ಮಾಡ್ಕೊತ ಮಾಡ್ಕೊತ ಹೋಗಬಾರ್ದು. ನಾವು ಆದಷ್ಟು ಕೆಲವೊಂದು ವಿಷಯಗಳನ್ನ ಆದಷ್ಟು ಅರ್ಥ ಮಾಡಿಕೊಂಡು ನಾವೇ ಮಾಡುವ ಮಾಡಬೇಕು, ನಾವೇ ಎಲ್ಲನೂ ನಿಭಾಯಿಸ್ಕೋಬೇಕು ಅನ್ನೋ ಲೆವೆಲಿಗೆ ನಾವು ಇರಬೇಕು ಅಷ್ಟೇ. ಇದೇ ಅಂತಲ್ಲ, ಜೀವನದಲ್ಲಿ ಜೀವನ ಅಂದರೆ ಹಾಗೆ ಎಲ್ಲ ಜೀವನದಲ್ಲಿ ಎಲ್ಲರೂ ಕೂಡ ಸೆಲ್ಫ್ ಕಾನ್ಫಿಡೆನ್ಸನ್ನು ಬೆಳೆಸ್ಕೋಬೇಕಾಗ್ತದೆ. ಒಂದು ರೀತಿ ಸೆಲ್ಫ್ ಕಾನ್ಫಿಡೆನ್ಸ್ ಇದ್ರೇ ನಾವು ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ, ಮತ್ತು ನಮ್ಗೆ ಹೆಲ್ತ್ ಇಶ್ಯೂಸ್ ಆಗೋಂಗಿಲ್ಲ. ನಾವು ಹ್ಯಾಪಿಲಿ ಲೈಫನ್ನು ಹೋ ಲೈಫನ್ನು ನಾವು ಡೀಲ್ ಮಾಡ್ಬೋದು, ಮತ್ತು ಆರಾಮ್ಸೆ ಇರ್ಬೋದು, ಲೈಫಲ್ಲಿ ನಗ್ತಾ ಇರ್ಬೋದು. ಎಷ್ಟೇ ಕಷ್ಟ ಇರಲಿ ನಾವು ಒಂದು ನಗು ಮುಖಾನ ಇಟ್ಕೊಂಡು ಸೊ ನಾವನ್ನೇ ಎಲ್ಲನೂ ಫೇಸ್ ಮಾಡುವಂಗೆ ಇರಬೇಕು. ಮತ್ತೊಬ್ರ ಮೇಲೆ ಇರ್ತಾ ಹೋದಂಗೆ ಎಷ್ಟು ಇರ್ತೀವೋ ಅಷ್ಟು ನಮಗೆ ಮಾನಸಿಕ ಹಿಂಸೆ ಅನ್ನೋದು ಜಾಸ್ತಿ ಆಗ್ತದೆ. ಈ ಅದೇ ರೀತಿಯೇ ಸಾಕಷ್ಟು ಜನಕ್ಕೆ ಆಗ್ತೈತಿ. ಅವರು ಅದರಿಂದ ಹೊರಗಡೆ ಬರಲಿಕ್ಕೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಡಿಪ್ರೆಷನ್ ಲೆವೆಲಿಗೆ ಕೂಡ ಹೋಗ್ತಾರೆ. ಡಿಪ್ರೆಷನ್ ಲೆವೆಲಿಗೆ ಹೋದಮೇಲೆ ಅವರಷ್ಟಕ್ಕೆ ಅವರೇನೆ ಏನೋ ಒಂದು ರೀತಿ ಏನೋ ಮಾಡ್ಕೊತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಮೊದಲು ಖುಷಿಯಾಗಿರಬೇಕು, ಮತ್ತು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಹುಟ್ಟಿಸ್ಕೋಬೇಕು. ನಾವು ಚೆಂದಾಗಿರಬೇಕು. ಆಮೇಲೆ ಯಾವುದಾದ್ರೂ ಕೆಲಸದಲ್ಲಿ ಇನ್ವಾಲ್ವ್ ಆಗೋರು. ಯಾವುದಾದ್ರೂ ಅಂತ ಅಲ್ಲ, ಎಲ್ಲ ಕೆಲಸಗಳನ್ನು ಕೆಲಸಗಳಲ್ಲಿ ನಾವು ಬ್ಯುಸಿ ಆಗಬೇಕು. ಎಷ್ಟು ಕೆಲಸದಲ್ಲಿ ಬ್ಯುಸಿ ಆಗ್ತೀವೋ ಅಷ್ಟು ನಮ್ಮ ಒಂದು ಹೆಲ್ತ್ ಆಗಿರ್ಬೋದು, ಮನಸ್ಸಾಗಿರ್ಬೋದು ಹ್ಯಾ ಆರಾಮ್ಸೆ ಇರ್ತೈತಿ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವತ್ತು ಸ್ವಲ್ಪ ಮೋಟಿವೇಶನ್ ಆಗಿರಲಿ ಅಂತೇಳಿ ಮೋಟಿವೇಶನ್ ವ್ಲಾಗನ್ನು ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಇದಕ್ಕೆ ಈ ಒಂದು ಹೇಳಿಕೆ ನಿಮಗೇನಾದರೂ ಸರಿ ಅನಿಸಿತ್ತು ಅಂತ ಕಮೆಂಟ್ ಮಾಡಿ, ತಪ್ಪಾಗಿದ್ರೇನು ಕಮೆಂಟ್ ಮಾಡಿ ಹೇಳಿ. ಸರಿ, ನನ್ನ ಉದ್ದ ಕೂದಲನ್ನು ಈ ರೀತಿ ನಾನು ಆಯಿಲಿಂಗ್ ಮಾಡಿಕೊಂಡೆ ಫೈನಲಿ. ಇದನ್ನು ನಾನು ಒಂದು ಸ್ವಲ್ಪ ಜಡೆನ ಹಾಕ್ಕೊಂಡ್ಬಿಡ್ತೀನಿ ಈಗ. ಓಕೆ, ಜಡೆ ಆದಮೇಲೆ ನಾನು ಸಿಗಾಕತ್ತೀನಿ. ನನ್ನ ಸೊ ಇವಾಗ ಹಸ್ಬೆಂಡು ಎಲ್ಲರೂ ಇವಾಗ ಈವ್ನಿಂಗ್ ಟೈಮಲ್ಲಿ ಎಲ್ಲ ಇರ್ತಾರಲ್ಲ, ಸೊ ಮೊಬೈಲ್ ಆನ್ ಮಾಡಿರ್ತಾರೆ, ಟಿ ವಿ ಹಚ್ಚಿರ್ತಾರೆ, ಹಾಗೆ ಡಿಸ್ಟರ್ಬೆನ್ಸ್ ಸಿಕ್ಕಾಪಟ್ಟೆ ಇರ್ತದೆ. ಅದ್ರ ಸಲುವಾಗಿ ನಾನು ವಾಯ್ಸ್ ಓವರ್ನ ಕೊಡಲೇಬೇಕಾಗ್ತೈತಿ. ಕೂದಲನ್ನು ಈ ರೀತಿ ಜಡೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನೈಟ್ ಪೂರ್ತಿ ಈ ರೀತಿ ಬಿಟ್ಕೊಂಡು ನಾನು ಆರಾಮ್ಸೆ ಬಿಟ್ಕೊಂಡು ಕೆಲವೊಂದು ಕೆಲಸಗಳನ್ನು ಮಾಡ್ಕೊತೀನಿ ಇವಾಗ. ಓಕೆ, ಈಗ ಹೆಂಗೂ ಟೀ ಟೈಮ್ ಆಗಿತ್ತು, ಹಾಗೆ ಒಂದು ಸ್ವಲ್ಪ ಟೀ ಮಾಡಿಕೊಂಡೆ. ಟೀ ಮಾಡುವಾಗಲೆಲ್ಲ ವಿರಾಜ ನೆನಪು ಆಗ್ತಿರ್ತದೆ, ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಮಗನ ನೆನಪು ಎಲ್ಲಿ ಹೋದರೂ ಕುಂತ್ರೆ ಎದ್ರೆ ಚಹಾ ಮಾಡೋ ಮುಂದೆ ಪ್ರತಿಯೊಂದು ಕೆಲಸ ಮಾಡೋ ಮುಂದೆ ಅವ್ನ ನೆನಪು ಬರ್ತದೆ. ಯಾಕಂದ್ರೆ ನಾನು ಹಿಂದೆ ಮುಂದೆ ಎಲ್ಲ ಅವನೇ ತಿರುಗಾಡ್ತಿರ್ತಾನಲ್ಲ, ಸೊ ಅದಕ್ಕೋಸ್ಕರ ಬೇಜಾರಾಗತ್ತೆ. ಆದರೆ ಮಕ್ಕಳ ಫ್ಯೂಚರ್ಗೋಸ್ಕರ ನಾವು ಅವನಿಗೆ ಸೊ ಹಾಸ್ಟೆಲ್ಗೆ ಬಿಡಲೇಬೇಕು. ಈ ಒನ್ ಇಯರ್ ಮಾತ್ರ ಒಂದು ನಿಜವಾಗ್ಲೂ ಒಂದು ಲೈಫ್ ಅಂದರೆ ಟರ್ನ್ ಆಗ್ತದೆ ಒಂದು. ಈ ಈ ಒಂದು ಕೋಚಿಂಗಲ್ಲಿನೇ ಅವನ ಒಂದು ರಿಸಲ್ಟ್ ನಮಗೆ ಒಂದು ನಮ್ಮ ಒಂದು ಆಸೆನೂ ಅಡಗಿದೆ. ಓಕೆ, ಇವಾಗ ಚಹಾ ರೆಡಿ ಆಯಿತು. ಮತ್ತು ಚಹಾ ಜೊತೆಗೆ ಪಾಪಡ್. ಪಾಪಡ್ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೆ ಸೊ ಕಮೆಂಟ್ ಮಾಡಿ ಹೇಳ್ರಿ. ಬನ್ನಿ ಈಗ ಚಹಾ ಮತ್ತು ಪಾಪಡ್ ತಿನ್ನೋಣ. ಅದಾದಮೇಲೆ ನೋಡ್ತಿರ್ಬೋದು ಕಿಚನ್ ಎಲ್ಲ ಕ್ಲೀನಾಗಿ ಇಟ್ಕೊಂಡಿನಿ. ಈ ರೀತಿ ಕ್ಲೀನಾಗಿದ್ದರೆ ಎಷ್ಟೊಂದು ತೃಪ್ತಿ ಅನಿಸುತ್ತಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for the watching. Take care. Bye bye. Thank you, thank you, thank you.